ನಮಸ್ಕಾರ. ಇವತ್ತು ನಾನು ಡಿ ವಿ ಜಿನವ್ರದ್ದು ಸಂಸ್ಕೃತಿ ಅನ್ನೋ ಪುಸ್ತಕನ ಓದ್ತಾ ಇದ್ದೆ. ಇದನ್ನ ನಾನು ಅವಾಗವಾಗ ಓದ್ಕೊಳ್ತಾ ಇರ್ತೀನಿ. ಈ ಪುಸ್ತಕ ಹೇಗೆ ಅಂತ ಅಂದ್ರೆ, ಓದೋರಿಗೆ ತುಂಬಾನೇ ಬೇಗ ಓದು ಮುಗಿಸೋ ಅಂತ ಪುಸ್ತಕ ಇದು. ವಿತಿನ್ ಒನ್ ಅವರಲ್ಲಿ ಓದ್ಕೊಳ್ಬಿಡ್ಬೋದು. ಆದ್ರೆ ಇದರಲ್ಲಿರೋ ಅಂಥ ವಿಷಯ ಇದೆಯಲ್ಲ, ಪದೇ ಪದೇ ಓದಿದಂಗೂ ಬೇರೆ ಬೇರೆ ವಿಚಾರಗಳಿಗೆ ನಿಮ್ಗೆ ಅರ್ಥ ಸಿಗ್ತಾ ಹೋಗತ್ತೆ. ಆ ಥರ ಪುಸ್ತಕ ಇದು. ಒಂಥರ ಭಗವದ್ಗೀತೆ ಇದ್ದಂಗೆ. ನಿಮ್ಗೆ ನಿಮ್ಮ ಸಂದರ್ಭಕ್ಕೆ ಅನುಗುಣವಾಗಿ ಏನಾದ್ರೂ ಕ್ಲಾರಿಫಿಕೇಶನ್ಸ್ ಬೇಕಾದಾಗ, ಕನ್ಫ್ಯೂಷನ್ಸ್ ಅಲ್ಲಿದ್ದಾಗ, ಇದ್ರಲ್ಲಿರುವಂಥ ಕೆಲವೊಂದು ಪೀಠಿಕೆಗಳು ನಿಮ್ಮ ಸಂದರ್ಭಕ್ಕೆ ಹೋಲಿಸಿಕೊಂಡು ಓದ್ಕೊಂಡ್ರೆ ಸ್ವಲ್ಪ ಸಮಾಧಾನ ಸಿಗ್ಬಹುದೇನೋ. ಟ್ರೈ ಮಾಡಿ ನೋಡಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಕೆಲವೊಂದು ಸಾಲುಗಳನ್ನ ನಾನು ಮಾರ್ಕ್ ಮಾಡಿಟ್ಕೊಂಡೆ. ಅದನ್ನ ಆಮೇಲೆ ಓದಿ ಹೇಳ್ತೀನಿ ಯಾಕೆ ಅಂತ. ಆ ಸಾಲುಗಳನ್ನ ನಾವು ಕೆಲವೊಂದು ಸಂದರ್ಭಕ್ಕೆ ಹೋಲಿಸ್ಕೊಳ್ಳೋಣ. ಅದಕ್ಕಿಂತ ಮುಂಚೆ, ಒಬ್ಬ ಮನುಷ್ಯ ಸಮಾಜದಲ್ಲಿ ಸಂಭಾವಿತ ಅಂತ ಅನಿಸ್ಕೊಳ್ಬೇಕು ಅಂದಾಗ, ಉತ್ತಮ ಅಂತ ಅನಿಸ್ಕೊಳ್ಬೇಕು ಅಂದಾಗ, ಅವನಿಗೆ ಅವನ ಸ್ವಾಭಿಮಾನಕ್ಕೆ ಅವಾಗವಾಗ ಪೆಟ್ಟು ಬೀಳ್ಬೇಕಂತೆ. ಯಾಕಂದ್ರೆ ಅವ್ನು ಹೋಗ್ತಾ ಇರುವಂತ ದಾರಿ ಸರಿ ಇದೆಯಾ ಅಥವಾ ಅವ್ನು ಮಾಡ್ತಾ ಇರುವಂತ ಕೆಲ್ಸ ಸರಿ ಇದೆಯಾ ಅಂತ ತಿಳ್ಕೊಳ್ಬೇಕು ಅನ್ನೋದಕ್ಕೆ, ಪರಾಮರ್ಶಿಸ್ಕೊಳ್ಳೋದಕ್ಕೆ ಅದು ಒಂದು ಅವಕಾಶ ಸಿಕ್ಕಂತೆ ಅವನಿಗೆ. ಇಲ್ಲ ಅಂದ್ರೆ ಅವ್ನು ಮಾಡ್ತಾ ಇರೋದೆಲ್ಲ ಸರಿ ಅಂತ ಅವನು ಅನ್ಕೊಂಡಿರ್ತಾನೆ. ಈ ಪುಸ್ತಕದಲ್ಲಿ ಕೆಲವೊಂದು ಸಾಲುಗಳಿದೆ, ಅದೆಷ್ಟು ಅರ್ಥ ಕೊಡುತ್ತೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ, ಉತ್ತಮ ಸಾಹಿತ್ಯ ಗ್ರಂಥಗಳು ನಡೆನುಡಿಗಳಲ್ಲಿ ಮರ್ಯಾದೆಯ ಸೊಬಗು ಎಂಥದ್ದೆಂಬುದನ್ನು ತೋರಿಸಿಕೊಡುತ್ತದೆ. ಉತ್ತಮ ಸಾಹಿತ್ಯ ಗ್ರಂಥಗಳು ನಡೆನುಡಿಗಳಲ್ಲಿ ಮರ್ಯಾದೆಯ ಸೊಬಗು ಎಂಥದ್ದೆಂಬುದನ್ನು ತೋರಿಸಿಕೊಡುತ್ತದೆ. ಅಂದ್ರೆ ಯಾವ್ದಾದ್ರೂ ಒಂದು ಸಾಹಿತ್ಯ ನಾವು ಓದ್ತಾ ಇದ್ದೀವಿ ಅಂತ ಅಂದಾಗ ಆ ಪುಸ್ತಕದ ಪರಿಣಾಮ ನಮ್ಮ ಮನಸ್ಸಿನ ಮೇಲೆ ಬೀರಿರುತ್ತೆ, ನಮ್ಮ ನಡೆ ನುಡಿಗಳಲ್ಲಿ ಬೀರಿರುತ್ತೆ. ಅದು ಒಳ್ಳೆ ಸಾಹಿತ್ಯಗಳು. ನಾವು ಈ ಎಷ್ಟೊಂದ್ ಜನ ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಒಂದ್ ಏನೆಲ್ಲ ಗಣ್ಯರು ಅಂತ ಅನ್ನಿಸ್ಕೊಂಡಿರ್ತಾರಲ್ಲ, ಅವರು ದೊಡ್ಡ ದೊಡ್ಡ ಪುಸ್ತಕಗಳನ್ನ ಇಟ್ಕೊಂಡು ಓಡಾಡ್ತಾ ಇರ್ತಾರೆ ಏರ್ಪೋರ್ಟ್ಸ್ಗಳಲ್ಲಿ, ಫ್ಲೈಟ್ಸಲ್ಲೆಲ್ಲ ನಾವು ಗಮನಿಸಿರ್ತೀವಿ. ಹಾಗಾದ್ರೆ ಅವ್ರು ಓದ್ತಾ ಇರುವಂತ ಪುಸ್ತಕಗಳೇನಿದೆಯಲ್ಲ, ಆ ಮೌಲ್ಯಗಳು ಅವ್ರ ಜೀವನದಲ್ಲಿ ಯಾಕೆ ಅವ್ರು ಅಳವಡಿಸ್ಕೊಂಡಿಲ್ಲ? ಇದೊಂದು. ಇನ್ನೊಂದು, ಪ್ರತಿಭಾವಂತನೆನಿಸಿ ಪ್ರಸಿದ್ಧನಾದವನು ಆ ಪ್ರಸಿದ್ಧಿಯನ್ನು ಅತಿಯಾದ ಬೆಲೆ ಕೊಟ್ಟು ಕೊಂಡುಕೊಂಡಿರುತ್ತಾನೆ. ಅವನ ತಲೆ ಗೋಪುರವಾಗಿ ಮೇಲಕ್ಕೆದ್ದಿರುತ್ತದೆ. ಅವನು ಆರೋಗ್ಯಶಾಲಿಯಾದ ಮನುಷ್ಯನಂತೆ ಸಂತೋಷಿಯೂ ವಿವೇಕಿಯೂ ಆಗಿರುವುದಕ್ಕೆ ಬದಲಾಗಿ ಹುಚ್ಚು ಹಿಡಿದ ಭಟ್ಟೋಪಾಧ್ಯಾಯನಂತೆ ಹಾರಾಡುತ್ತಾನೆ. ಪ್ರಸಿದ್ಧ ಪ್ರಸಿದ್ಧಿ ಏನ್ ಬಂದ್ಬಿಡುತ್ತಲ್ಲ, ಆವಾಗ ನಾವು ಹೆಡ್ವೈಟ್ ಆಗ್ಬಾರ್ದು, ಹುಚ್ಚು ಹಿಡಿದ ಭಟ್ಟೋಪಾಧ್ಯಾಯ ಆಗ್ಬಾರ್ದು.